ನಮಸ್ಕಾರ ಸ್ನೇಹಿತರೆ, ನಮ್ಮ ಗಣಿಧಣಿ ಮಂತ್ರಿ ನಾಗೇಂದ್ರ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ಯಾಬಿನೆಟ್ಟಲ್ಲಿ ವಜಾ ಮಾಡ್ದಲೆ ಇನ್ನೂ ಯಾಕೆ ಇಟ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದ ಬೃಹತ್ ಗೋಲ್ಮಾಲ್ ಪ್ರಕರಣದ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ವ್ಯಕ್ತಿ ಸಚಿವರ ಹೆಸರು ಕಚೇರಿಯನ್ನು ರೆಫರ್ ಮಾಡಿದ್ರೂ ಕೂಡ ನಾಗೇಂದ್ರ ಅವರ ವಿಚಾರದಲ್ಲಿ ಈ ಸರ್ಕಾರ ದಿವ್ಯ ಮೌನವನ್ನು ವಹಿಸ್ತಿರೋದು ನೋಡಿದರೆ ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅನ್ನುವ ಹಳೆಯ ವಾದಕ್ಕೇನೆ ಈ ಸರ್ಕಾರ ಜೋತ್ ಬಿದ್ದಿದೆಯಾ ಅನ್ನುವ ಪ್ರಶ್ನೆ ಎದುರಾಗುತ್ತೆ. ಈ ಹಿಂದೆ ಈಶ್ವರಪ್ಪ ಅವರ ವಿರುದ್ಧ ಬೆಳಗಾವಿಯ ವ್ಯಕ್ತಿಯೊಬ್ಬ ಡೆತ್ ನೋಟಲ್ಲಿ ಈಶ್ವರಪ್ಪ ಅವರ ಹೆಸರನ್ನ ಬರೆದ್ರು ಅನ್ನೋ ಕಾರಣಕ್ಕೆ ಅಷ್ಟು ಭರ್ಜರಿ ಖಾತೆ ಇದ್ದ ಈಶ್ವರಪ್ಪ ಅವರ ತಲೆದಂಡ ಆಯಿತು. ಆದರೆ ಇವತ್ತು ಇವತ್ತು ನಾಗೇಂದ್ರ ಅವರ ತಲೆದಂಡ ಕೊಡೋದಕ್ಕೆ, ನಾಗೇಂದ್ರ ಅವರನ್ನ ಸಂಪುಟದಿಂದ ವಜಾ ಮಾಡೋದಕ್ಕೆ, ರಾಜೀನಾಮೆ ಪಡೀಲಿಕ್ಕೆ ಈ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ. ಹಾಗಾದರೆ ಯಾಕೆ ಆ ಥರ ಆಗ್ತಾ ಇದೆ? ಹಾಗಾದರೆ ನಿಜಕ್ಕೂ ನಡೆದದ್ದೇನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಹೆಚ್ಚು ವಿವರಗಳಿಗೆ ಹೋಗೋದಕ್ಕಿಂತ ಮೊದಲು ನಾವು ಆರಂಭದಲ್ಲೇ ನಮ್ಮ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಪ್ರತಿಕ್ರಿಯೆಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಅದನ್ನು ತೋರಿಸಿ ಮುಂದಿನ ವಿವರಗಳಿಗೆ ಬರ್ತೇವೆ.
ಸಿ I D ತನಿಖೆ ನಡೀತಾ ಇದೆ. ಈಗಾಗಲೇ ಅವರು ಡಿಪಾರ್ಟ್ಮೆಂಟ್ನವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ತಗೊಂಡಿದ್ದಾರೆ. ಸಿ I ಡಿನವರು ತನಿಖೆ ನಡೀತಾ ಇದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಯಾವ ರೀತಿ ಟ್ರಾನ್ಸ್ಫರ್ ಆಯಿತು, ಆಮೇಲೆ ಅದರಲ್ಲಿ ತೆಗ್ದಿರೋದು ಎಂಬತ್ತ ತೊಂಬತ್ತ ನಾಲ್ಕು ಕೋಟಿನೋ ಏನೋ ತೆಗ್ದಿದ್ದಾರೆ ಅಂತ ಹೇಳಿ.
ಎಂಬತ್ತೆಂಟು
ಒಬ್ಬೊಬ್ರು ಒಂದೊಂದು ಫಿಗರ್ ಹೇಳ್ತಾರೆ. ಒಬ್ಬರು ಎಂಬತ್ನಾಲ್ಕು ಅಂದ್ರು, ಈಗ ಬೆಳಿಗ್ಗೆ ಯಾರೋ ತೊಂಬತ್ತೇಳು ಅಂದ್ರು. ಅದು ತನಿಖೆನಲ್ಲಿ ಗೊತ್ತಾಗುತ್ತೆ. ಆಗ್ಲೇ ಕೇಸ್ ತಗೊಂಡಿದ್ದಾರೆ. ಕೇಸ್ ತಗೊಂಡು ಅದಕ್ಕೆಲ್ಲ ಏನ್ ತನಿಖೆ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸತ್ಯಾಂಶ ಹೊರಗೆ ಬರ್ ಬರುತ್ತೆ.
ಬೇರೆ ಬೇರೆ I T ಕಂಪನಿಗಳಿಗೆ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತದೆ.
ಅದೇ ಅದೆಲ್ಲ ಮೇಲ್ನೋಟಕ್ಕೆ ಎಂಟತ್ತು ಅಕೌಂಟ್ಸಿಗೆ ಹೋಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆ ಆದ್ಮೇಲೆನೆ ಗೊತ್ತಾಗುತ್ತೆ.
ಈಗ ಸಚಿವರು ರಾಜೀನಾಮೆ ಆಗ್ರಹಿಸ್ತಾ ಇದ್ದಾರೆ BJP. ತನಿಖೆ ಆಗೋ ತನಕ ತನಿಖೆ ಸತ್ಯಾಸತ್ಯ ಹೊರಗೆ ಬರುತ್ತೆ, ಅಲ್ಲಿ ತನಕ ರಾಜೀನಾಮೆ ಕೊಡಿ ಅಂತ.
ಅಲ್ಲ, ಅದು ಸರಿ, ಅವರು ಕೇಳ್ತಾನೆ ಇರ್ತಾರೆ. ಒಂದೊಂದು ಘಟನೆ ಆದಾಗೂ ಒಂದೊಂದು ರಾಜೀನಾಮೆ ಕೇಳ್ತಾರೆ. ತನಿಖೆ ಆಗ್ಲಿ, ತನಿಖೆನಲ್ಲಿ ಅವರು ಮೌಖಿಕವಾಗಿ ಆದೇಶ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆನಲ್ಲಿ ಗೊತ್ತಾಗುತ್ತೆ ಏನ್ ಆದೇಶ ಕೊಟ್ಟಿದ್ರು, ಒಂದ್ ವೇಳೆ ಕೊಟ್ಟಿದ್ರೆ ಆ ಯಾವ ರೀತಿ ಹಣ ಅವರ ನಾಲೆಡ್ಜ್ ಇಂದ ಹಣ ಹೋಗಿದ್ಯಾ ಅಥವಾ ಅವ್ರೇನಾದ್ರೂ ಸೂಚನೆ ಕೊಟ್ಟಿದ್ರೆ ಅದೆಲ್ಲ ನೋಡ್ತಾರೆ.
ಸಚಿವರ ಮೌಖಿಕ ಸೂಚನೆ ಅಂತ ಡೆತ್ ನೋಟಲ್ಲಿ ಬರ್ದಿದ್ದಾರೆ.
ಅದೇ ಅದನ್ನೇ ಅದೇ ತನಿಖೆ ಆಗ್ಬೇಕಲ್ಲ. ಅವ್ರು ಬರ್ದಿರೋದು ನಿಜ, ಅವ್ರು ಬರ್ದಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಈಗ ಆ, ಅದು ತನಿಖೆ ಆಗೋವರೆಗೂ ಅದು ಪ್ರೂಫ್ ಆಗೋದಿಲ್ಲ.
ನೋಡಿದ್ರ ಫ್ರೆಂಡ್ಸ್, ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಿದ್ದಾರೆ, ಈ ಸಚಿವರು ಇಲ್ಲಿ ಚಂದ್ರಶೇಖರ್ ಎನ್ನುವಂತಹ ಲೆಕ್ಕಾಧಿಕಾರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ಇವರ ಕೈವಾಡ ಇದೆಯಾ, ಮೌಖಿಕವಾಗಿ ದುಡ್ಡನ್ನು ಡ್ರಾ ಮಾಡೋದಕ್ಕೆ, ಬೇರೆ ಕಂಪನಿಗಳಿಗೆ ವರ್ಗಾವಣೆ ಮಾಡೋದಕ್ಕೆ, ನಿಗಮದ ಹಣವನ್ನು ಲಪಟಾಯಿಸೋದಕ್ಕೆ, ಲೂಟಿ ಹೊಡಿಲಿಕ್ಕೆ ಮೌಖಿಕವಾಗಿ ಸಚಿವರಿಂದ ಆದೇಶ ಇತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ ಅನ್ನೋದು ಗೃಹ ಸಚಿವರ ಬಾಯಲ್ಲೇ ಬಂದಿದೆ. ಅದರ ಅರ್ಥ ಏನು? ಅದರ ಅರ್ಥ ಏನು ಅಂದರೆ ಸಚಿವರ ಮೇಲೆ ತೂಗು ಕತ್ತಿ ಇದೆ, ಸಚಿವರ ಮೇಲೆ ಆರೋಪದ ಕಾರ್ಮೋಡ ಇದೆ. ಈ ಹಿಂದಿನ ಸರ್ಕಾರ ಕಮಿಷನ್ನ ಆರೋಪಕ್ಕೆ ಗುರಿಯಾಗಿತ್ತು, ಆದರೆ ಇಲ್ಲಿ ಕಮಿಷನ್ ಅಲ್ಲ, ಇಡೀ ಕೋಟ್ಯಾಂತರ ಅಸಲು ಹಣವನ್ನೇ ನುಂಗಿ ನೀರು ಕುಡಿಯುವಂತಹ ಘಟನೆ ಇದು. ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆಯ ಜೊತೆ ಇಲ್ಲಿ ಹೇಗೆ ಪಿತೂರಿ ನಡೀತು, ಹೇಗೆ ಲಪಟಾಯಿಸಲು ಸಂಚು ನಡೀತು ಅನ್ನೋದನ್ನ ನಾನು ವಿವರವಾಗಿ ನಿಮಗೆ ಹೇಳ್ತೀನಿ. ಒಂದು, ಕರ್ನಾಟಕ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಕೌಂಟು ವಸಂತ ನಗರ ಯೂನಿಯನ್ ಬ್ಯಾಂಕಲ್ಲಿದೆ. ಆ ವಸಂತ ನಗರದ ಯೂನಿಯನ್ ಬ್ಯಾಂಕ್ ವ್ಯಾಪ್ತಿಯಲ್ಲಿ ಇದ್ದಂತಹ ಈ ಒಂದು ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಪದ್ಮನಾಭನು ಎಂ ಜಿ ರಸ್ತೆಯ ಯೂನಿಯನ್ ಬ್ಯಾಂಕಲ್ಲಿ ಮತ್ತೊಂದು ಅಕೌಂಟನ್ನು ಮಾಡಿಸ್ತಾರೆ. ಆ ಥರ ಮಾಡಿಸೋ ಹಾಗಿಲ್ಲ. ಯಾಕೆ ಮಾಡಿಸಿದ್ರು ಅನ್ನೋದಕ್ಕೆ ವಿವರ ಗೊತ್ತಿಲ್ಲ, ಅದಕ್ಕೆ ಸರಿಯಾದ ಸಮರ್ಥನೆ ಇಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ ಇಡೀ ನೂರ ಎಂಬತ್ತಕ್ಕೂ ಏಳು ಕೋಟಿ ರೂಪಾಯಿ ಹಣವನ್ನು ಎಂ ಜಿ ರಸ್ತೆಗೆ ವರ್ಗಾವಣೆ ಮಾಡ್ತಾರೆ. ಅದು ಸರ್ಕಾರದ ಅನುಮತಿ ಪಡೆಯಲ್ಲ. ಯಾರಪ್ಪನ ಮನೆ ಹಣ, ಸರ್ಕಾರದ ನೌಕರ ಅನ್ನೋದನ್ನು ಕೂಡ ಮರೀತಾರೆ. ಏನೋ ಒಂದು ಕೆಲಸ ಮಾಡಿ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾರೆ ಅಂತಂದರೆ ಇವರು ಇಡೀ ದುಡ್ಡನ್ನೇ ನುಂಗೋದಕ್ಕೆ, ನುಂಗಿ ನೀರು ಕುಡಿಯೋದಕ್ಕೆ ಹೋಗ್ತಾರೆ. ಅಂದರೆ ಇಷ್ಟು ಹ್ಯೂಜ್ ಅಮೌಂಟನ್ನು ಅವರು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಇದು ಸಚಿವರ ಗಮನಕ್ಕೆ ಬಂದಿರಲಿಲ್ವಾ? ನಾಗೇಂದ್ರ ಅವರು ಪರ್ಮಿಷನ್ ತಗೊಂಡಿರ್ಲಿಲ್ವಾ? ನಾಗೇಂದ್ರ ಅವ್ರಿಗೆ ಗೊತ್ತಿರಲಿಲ್ಲ ಅಂದರೆ ನಾಗೇಂದ್ರ ಅವರು ಯಾವ ಸೀಮೆ ಇಲಾಖೆಯನ್ನು ರನ್ ಮಾಡ್ತಾರೆ ಅಂತ ಕೇಳಬೇಕಾಗಿ ಬರುತ್ತೆ. ಅದಾದ್ಮೇಲೆ ಏನು ಮಾಡ್ತಾರೆ ಗೊತ್ತಾ? ಆ ಅಕೌಂಟಿಂದ ಇನ್ನೊಂದು ಯಾವುದೋ ರತ್ನಗಿರಿ ಬ್ಯಾಂಕ್ ಅಂತೆ, ಆ ರತ್ನಗಿರಿ ಬ್ಯಾಂಕಿನ ಹದಿನಾಲ್ಕು ವರ್ಚುವಲ್ ಅಕೌಂಟಿಗೆ ಸರ್ಕಾರದ ದುಡ್ಡು ತೊಂಬತ್ತು ನಾಲ್ಕು ಕೋಟಿ ರೂಪಾಯಿ ಹೋಗುತ್ತೆ. ಅದು ಮಂಡಳಿಯ ದುಡ್ಡು ಯಾವುದೋ ಬೇನಾಮಿ ಖಾತೆಗೆ ಹೋಗುತ್ತೆ, ಹದಿನಾಲ್ಕು ಅಕೌಂಟ್ಗಳಿಗೆ ಹೋಗುತ್ತೆ. ಆ ಹದಿನಾಲ್ಕು ಅಕೌಂಟ್ಗಳು I T ಕಂಪನಿಯ ಅಕೌಂಟ್ಗಳು. ಇವು ಪ್ರಭಾವಿ ವ್ಯಕ್ತಿಗಳಿಗೆ ಸೇರಿದ ಅಕೌಂಟ್ ಅಂತ ಹೇಳ್ತಾರೆ. ಪ್ರಸಿದ್ಧ I T ಕಂಪನಿಗೆ ಸೇರಿದಂತಹ ಅಕೌಂಟ್ಗಳು ಅನ್ನೋ ಮಾಹಿತಿ ಇದೀಗ ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಕಂಡು ಬಂದಿದೆ. ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಇದ್ದಂತಹ ಹಣ ನೇರವಾಗಿ ಇಡೀ ಕ್ಯಾಶನ್ನ ಗೌರ್ಮೆಂಟ್ ತಿಜೋರಿಯಿಂದ ಇನ್ಯಾರ್ದೋ ಅನಾಮಧೇಯ ವ್ಯಕ್ತಿಗಳಿಗೆ ಈತ ತಕ್ಕೊಡ್ತಾನೆ ಅಂತಂದ್ರೆ ಈತನಿಗೆ ಇನ್ನೆಷ್ಟು ಧೈರ್ಯ. ಈತನಿಗೆ ಈ ಒಂದು ಇಲ್ಲಿಯ ಜನರಲ್ ಮ್ಯಾ ಇಲ್ಲಿಯ ಒಂದು ವ್ಯವಸ್ಥಾಪಕ ನಿರ್ದೇಶಕ ಪದ್ಮನಾಭ ಅವರಿಗೆ ಎಷ್ಟರ ಮಟ್ಟಿಗೆ ಬ್ಯಾಕಿಂಗ್ ಇರ್ಬೋದು. ಇದಕ್ಕೆ ಕುಮ್ಮಕ್ಕು ಕೊಟ್ಟವ್ರು ಯಾರು? ಒಂದು, ಇಲ್ಲಿ ಎಂ ಜಿ ರಸ್ತೆಯಲ್ಲಿ ಪರ್ಯಾಯವಾದ ಖಾತೆ ತೆಗಿಲಿಕ್ಕೆ ಇವರಿಗೆ ಆಸ್ಪದ ಇಲ್ಲ, ಸರ್ಕಾರದ ಅನುಮತಿಯನ್ನು ಪಡ್ಕೊಂಡಿಲ್ಲ. ಇನ್ನೊಂದು, ಇಲ್ಲಿ ವಸಂತ ನಗರದ ಫಂಡನ್ನು ಎಂ ಜಿ ರಸ್ತೆಗೆ ಅದು ವರ್ಗಾವಣೆ ಮಾಡೋದಕ್ಕೆ ಸರ್ಕಾರದ ಅನುಮತಿ ಪಡ್ಕೊಂಡಿಲ್ಲ. ಜೊತೆಗೆ ತಮ್ಮ ಅಕೌಂಟನ್ನು ಫೋರ್ಜರಿ ಮಾಡಿ, ಅಕೌಂಟೆಂಟಿನ ಹೆಸರನ್ನ ಫೋರ್ಜರಿ ಮಾಡಿ ಈ ಹಣವನ್ನು ವರ್ಗಾವಣೆ ಮಾಡಲಾಗಿದೆ ಅಂತ ಆರ್ಗ್ಯುಮೆಂಟ್ ಮಾಡ್ತಾರೆ. ಹಾಗಾದ್ರೆ ತಮ್ಮ ಹೆಸರನ್ನು ಇವರು ಫೋರ್ಜರಿ ಮಾಡಿದರೆ ಸರ್ಕಾರದ ಗಮನಕ್ಕೆ ಆಗ್ತಿರ್ಲಿಲ್ಲ. ಈ ಥರ ಅಕೌಂಟಿಂದ ಬೇರೆ ಕಡೆ ಹೋಗಿದೆ, ದೊಡ್ಡ ಅಮೌಂಟು, ದೊಡ್ಡ ಅಕ್ರಮ ಆಗಿದೆ ಅಂತ ಸಚಿವರ ಗಮನಕ್ಕೆ ಆಗ್ತಿರ್ಲಿಲ್ಲ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ಲ. ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಕ್ಯಾಶು, ಎಂಬತ್ತೊಂಬತ್ತು ಕೋಟಿ ಅಕೌಂಟಲ್ಲಿ ಇದ್ದಂತಹ ದುಡ್ಡು ಗುಳುಂ. ಯಾರಪ್ಪನ ಮನೆ ದುಡ್ಡು? ಕಮಿಷನ್ನು ಇಲ್ಲ, ಕೆಲಸನೂ ಇಲ್ಲ, ಏನೂ ಇಲ್ಲ, ಸಾಲ ಸತ್ತಾಗಿ ಹಣನೇ ಗುಳು. ಮಂತ್ರಿ ನಾಗೇಂದ್ರ ಅವರೇ, ಏನು ಮಾಡ್ತಾ ಇದ್ರಿ ನಿಮಗೆ ಗೊತ್ತಿಲ್ವಾ? ಸತ್ತೋಗಿರುವಂತಹ ಚಂದ್ರಶೇಖರು ಇಲ್ಲಿಯ ಅಕೌಂಟೆಂಟು, ಅದರಲ್ಲಿ ನಿಮ್ಮ ಪ್ರಭಾವ ಇತ್ತು ಅಂತ ಬರೆದಿದ್ದಾರೆ. ನೀವು ಬರೀ ಸ್ಟೇಟ್ಮೆಂಟ್ ಕೊಟ್ಟರೆ ಸಾಲದು, ನೀವು ತನಿಖೆ ಎದುರಿಸ್ಬೇಕು, ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು, ತನಿಖೆ ಎದುರಿಸ್ಬೇಕು. ನೀವು ತಪ್ಪಿತಸ್ಥರು ಅಲ್ಲ ಅಂತ ಸಾಬೀತಾದರೆ ವಾಪಸ್ ಕ್ಯಾಬಿನೆಟ್ಟಿಗೆ ಬರಬೇಕು. ಈ ಹಿಂದೆ ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿರ್ಲಿಲ್ವಾ? ಪಾಪ, ಯಾವ ಕೆಲ್ಸಕ್ಕೆ ಬಾರದ ಕೇಸಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಶ್ವರಪ್ಪ ರಾಜೀನಾಮೆ ಕೊಡಲಿಲ್ವಾ? ಅವ್ರು ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ಗುಳು ಮಾಡಿಬಿಟ್ಟಿದ್ರ. ಅವ್ನಿಗೆ ಯಾರೋ ಆರ್ಡರ್ ಇಲ್ದಲ್ಲೇ ಸತ್ತೋಗಿರೋನು ಕಮಿಷನ್ ಆರೋಪ ಮಾಡ್ದ ಅಂತ ಸಣ್ಣ ಅಮೌಂಟಿಗೆ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬಂತು. ನೀವು ಅನಾಮತ್ತಾಗಿ ನಿಮ್ಮ ಇಲಾಖೆಯಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ಹಣ ಹಗಲು ದರೋಡೆ ಆಗಿದೆ. ಇದ್ರ ಹೊಣೆಗಾರಿಕೆ ಯಾರು ಹೊರ್ತೀರ? ಐದು ಕೋಟಿ ನಡುವೆ ವಸೂಲಿ ಮಾಡಿದ್ದೀರಾ ಆ ಸಂಬಂಧಪಟ್ಟ ಖಾತೆಯಿಂದ, ಅದನ್ನಾದ್ರೂ ಸರ್ಕಾರದ ಗಮನಕ್ಕೆ ತರಬೇಕಲ್ವ? ಅದೂ ಕೂಡ ತಂದಿಲ್ಲ. ಈಗ BJP ಯ ನಾಯಕರು ಇದ್ರ ಬಗ್ಗೆ ಏನು ಹೇಳ್ತಾರೆ? ಗೋವಿಂದ ಕಾರಜೋಳ ಅವರ ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಇವರೇ ಸಿದ್ದರಾಮಯ್ಯನವರು, Congress ಅಧ್ಯಕ್ಷರು ಶಿವಕುಮಾರ್ ಅವರು ವೀರಾವೇಶದಿಂದ ಭಾಷಣ ಮಾಡಿ ಹೋರಾಟ ಮಾಡಿದ್ರಿ. ಇವತ್ತು ನೀವು ಯಾಕೆ ಮುಚ್ಕೊಂಡು ಕೂತಿದ್ದೀರಿ? ಯಾಕೆ ನೀವು ಇದನ್ನ ಮುಚ್ಚಿ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ? ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಆಗ್ರಹ ಮಾಡ್ತೇನೆ, ಕೂಡಲೇ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಮಾಡಬೇಕು. ಮತ್ತು ಇದು ದೊಡ್ಡ ಹಗರಣ, ಇದು ಖಜಾನೆಯಿಂದ ಲೂಟಿ ಮಾಡಿರ್ತಕ್ಕಂಥದ್ದು, ಖಜಾನೆನೇ ದರೋಡೆ ಮಾಡಿರ್ತಕ್ಕಂಥ ಹಗರಣ ಇದು. ಇದನ್ನ ಮುಚ್ಚಿ ಹಾಕುವಂತ ಹುನ್ನಾರ ನಡೆದಿದೆ ಅಂತಕ್ಕಂಥ ಸಂಶಯ ರಾಜ್ಯದ ಜನರ ಮುಂದೆ ಇದೆ. ಆ ಸಂಶಯವನ್ನ ನಿವಾರಣೆ ಮಾಡಲಿಕ್ಕೆ ಮತ್ತು ತಾವು ಸತ್ಯವಂತರು ಅಂತ ಹೇಳ್ಕೊಳ್ಳೋರು ಅದನ್ನ ಬಯಲು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತೇನೆ.
ಗೋವಿಂದ ಕಾರಜೋಳ ಅವರ ಪ್ರತಿಕ್ರಿಯೆಯನ್ನು ನೋಡಿದ್ವಿ. ಈಗ BJP ಯವರು ಎಲ್ಲ ಕಡೆ ಪ್ರೊಟೆಸ್ಟನ್ನು ಶುರು ಮಾಡಿದ್ದಾರೆ. ನಾವು ಕೆಲವು ದೃಶ್ಯಗಳನ್ನ ತೋರಿಸ್ತಿದ್ದೀವಿ. ಬಳ್ಳಾರಿನಲ್ಲಿ ರೊಚ್ಚಿಗೆದ್ದ ಜನ ಇಲ್ಲಿ ಸಚಿವರನ್ನ ತಲೆದಂಡ ತಗೋಬೇಕು, ಸಚಿವರ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸಿದ್ರು. BJP ಮೆರವಣಿಗೆ ಮಾಡ್ತು, ಸಚಿವರ ಭೂತದಹನ ಮಾಡ್ತು. ಎಂ ಎಲ್ ಸಿ ರವಿಕುಮಾರ್ ಅವರು ಸಚಿವರ ರಾಜೀನಾಮೆ ಕೊಡಬೇಕು ಅನ್ನೋ ಪಟ್ಟನ್ನು ಅವರು ಹೇಳಿದರು. ಅವರ ಪ್ರತಿಕ್ರಿಯೆ ಕೂಡ ನೋಡ್ಕೊಂಬರೋಣ.
ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಾಗೇಂದ್ರ ಅವರ ರಾಜೀನಾಮೆಯನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಕೇಳ್ತಾ ಇದ್ದೇವೆ.
ಅಣ್ಣ ಮೊಬೈಲ್ ತೆಗಿ ವಿಜಯನ.
ಯಾಕೆ ಅಂತಂದ್ರೆ ತನ್ನ ಇಲಾಖೆಯ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಎಂ ಡಿ ಗೊತ್ತಿಲ್ದಂಗೆ, ಅವರಿಗೆ ಗೊತ್ತಿಲ್ದಂಗೆ ಬೇರೆ ಅಕೌಂಟ್ಗೆ ಹಣವನ್ನ ಹೇಗೆ ಟ್ರಾನ್ಸ್ಫರ್ ಮಾಡಿದ್ರು, ಬೇರೆ ಅಕೌಂಟ್ ಅನ್ನ ಹೆಂಗೆ ಓಪನ್ ಮಾಡಿದ್ರು ಅಧಿಕಾರಿಗೆ ಗೊತ್ತಿಲ್ದಂಗೆ.
ವಿಜಯನ ಕಡಸತಿ
ಅಷ್ಟೇ ಅಲ್ಲ, ಐವತ್ತು ಕೋಟಿ ರೂಪಾಯಿ ಹಣವನ್ನ ಡ್ರಾ ಮಾಡ್ಕೊಂಡು ಬನ್ನಿ ಅಂತ ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳ್ತಾರೆ ಸಚಿವರು. ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಗತ್ತೆ ಇದ್ರೊಳಗಡೆ ಏನೋ ಒಂದು ದೊಡ್ಡ ಭ್ರಷ್ಟಾಚಾರ ಅಡಗಿದೆ ಅಂತ.
ನಾಗರ ಕೋಯಿನ ಬೇಕಂತ.
ಅವ್ರು ಯಾವಾಗ ಒಪ್ಪಲಿಲ್ಲ, ಇವರ ಸಿಗ್ನೇಚರ್ ಇಲ್ದೇನೆ ಹಣವನ್ನ ಡ್ರಾ ಮಾಡ್ತಾರೆ ಐವತ್ತು ಕೋಟಿ ರೂಪಾಯಿನ. ಯಾರಿಗೋಸ್ಕರ ಐವತ್ತು ಕೋಟಿ ರೂಪಾಯಿ ಡ್ರಾ ಮಾಡಿದ್ರು, ಯಾರಿಗ್ ಕೊಟ್ರು? ಆಮೇಲೆ ಈ ಹಣ ಡ್ರಾ ಆಗಿದೆ ಅಂತ ಮ್ಯಾನೇಜರ್ ಹೇಳಿದಾಗ ನನಗ್ ಗೊತ್ತಿಲ್ದಂಗೆ ಹೆಂಗೆ ಹಣ ಡ್ರಾ ಆಯ್ತು ಅಂತೇಳಿ ಚಂದ್ರಶೇಖರ್ ಗೊತ್ತಾಗಿ ಒಂದು ಡೆತ್ ನೋಟ್ ಅನ್ನ ಮನೆಯಲ್ಲಿ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಚಂದ್ರಶೇಖರ್ ಅವರು.
ರವಿಕುಮಾರ್ ಅವರ ಪ್ರತಿಕ್ರಿಯೆ ನೋಡಿದ್ವಿ. ಇಲ್ಲಿ ನಾವು ಒಂದು ಭ ಒಂದು ಒಂದು ಮುಖವನ್ನು ತೆರೆದಿಟ್ವಿ. BJP ನೂ ಕೂಡ ಯಾಕೋ ಸಾಫ್ಟ್ ಆಗಿರೋದೇ, ಈ ಪ್ರಕರಣ ಸರಿಯಾಗಿ ಹ್ಯಾಂಡಲ್ ಮಾಡ್ತಿಲ್ಲ, ಒಂದು ಸಮರ್ಥ ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂತ ನಮಗೆ ಮೇಲ್ನೋಟಕ್ಕೆ ಅನ್ನಿಸ್ತಿದೆ. ಅದೇ ಈಶ್ವರಪ್ಪ ಪ್ರಕರಣದಲ್ಲಿ ಎಷ್ಟು ಕೋಲಾಹಲ ಆಗಿಬಿಡ್ತು, ಹಾಗೆಯೇ ಜಾರ್ಜ್ ಅವರ ಪ್ರಕರಣದಲ್ಲಿ ಆಗಿನ BJP ಎಷ್ಟು ಕೋಲಾಹಲ ಮಾಡಿದರು. ಇವೆರಡೂ ಪ್ರಕರಣಗಳಿಗಿಂತ ಗಂಭೀರವಾದಂತಹ ಪ್ರಕರಣ ಇದು. ಇದು Congress ಒಂದು ವರ್ಷ ತುಂಬಿದ ಕಾಲಕ್ಕೆ, ಅದರಲ್ಲೂ ಸಿದ್ದರಾಮಯ್ಯನವರು ತಾನೊಬ್ಬ ತಮ್ಮ ಸರ್ಕಾರ ಒಂದು ಪಾರದರ್ಶಕ ಸರ್ಕಾರ ಅಂತ ಹೇಳ್ಕೊಳ್ಳುವಂಥ ಮುಖ್ಯಮಂತ್ರಿಗಳ ಹೆಸರಲ್ಲಿ ಮುಖ್ಯಮಂತ್ರಿಗಳು ಇರಬೇಕಾದಂಥ ಸಂದರ್ಭದಲ್ಲಿ ಇಡೀ ಹಣವನ್ನೇ ಲೂಟಿ ಮಾಡಲಾಗಿದೆ. ಆದರೆ BJP ಯಾವ ಸ್ವರೂಪದಲ್ಲಿ ಪ್ರತಿಭಟನೆಯ ಧ್ವನಿ ಎತ್ತಬೇಕೋ ಅಂತಹ ಶಕ್ತಿ BJP ನಲ್ಲಿ ಕಾಣ್ತಲ್ಲ, ಅದು ಕೂಡ ಆಶ್ಚರ್ಯಕ್ಕೆ ಕಾರಣ ಆಗ್ತಿದೆ. ಹಾಗಾದರೆ ಈಗ ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಾರೋ ಅಥವಾ ಅವ್ರನ್ನ ಈ ಸರ್ಕಾರ ಉಳಿಸ್ಕೊಳ್ಳೋದ್ರ ಮೂಲಕ ನಾವು ಪ್ರತಿಪಕ್ಷ ಇರಬೇಕಾದ್ರೆ ಒಂದು ನ್ಯಾಯ, ರೂಲಿಂಗಲ್ಲಿ ಇರಬೇಕಾದ್ರೆ ಒಂದು ನ್ಯಾಯ ಅನ್ನೋ ತತ್ವನ ಸಾರುತ್ತೋ ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.